ನಮಸ್ಕಾರ ಎಲ್ಲರಿಗೂ. ನಿಮಗೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳನ್ರಿ. ಏನ್ರಿ ಅಂತಂದ್ರೆ, ಈ ಒಂದು ರೆಸಿಪಿಯನ್ನು ನಾವು ನಿಮ್ಗೆ ತೋರ್ಸಾಕತ್ತೀವಲ್ಲ, ಇದನ್ನು ಟೇಸ್ಟ್ ಮಾಡಿದಾಗ ನಾ ಇನ್ನೂ ಹುಟ್ಟಿದ್ದೇ ಇಲ್ರಿ. ಅಂದ್ರೆ ನಮ್ಮ ಅಮ್ಮನ ಹೊಟ್ಟೆಯಾಗಿದ್ದೇನೆ ರೀ ಇನ್ನೂ ರೀ. ಅವಾಗ ಮಾಡಿದಂತಹ, ಅಂದ್ರೆ ಅವಾಗ ಅವರು ಟೇಸ್ಟ್ ಮಾಡಿದಂಥ ರೆಸಿಪಿ ಪ್ರತಿ ವರ್ಷ ಮಾಡೋನು ಮಾಡೋನು ಅಂತಿದ್ರಿ. ಮೆಂತ್ಯ ಸೊಪ್ಪು ಹೋದ ವರ್ಷ ತಂದು ಹಂಗೆ ಹೋಯ್ತು ಕರೆ, ಅದೇನು ಆಗಿರಲಿಲ್ಲ. ಆದ್ರೆ ಟೈಮ್ ಈಗ ಕೂಡಿ ಬಂದೈತ್ರಿ. ಭಾಳ ಮಸ್ತಾಗಿ ನಾವು ನಿಮ್ಗೆ Debra ಅನ್ನ ಮಾಡಿ ತೋರಿಸ್ತೀವಿ, ಬರ್ರಿ ನೋಡಿ. ಈ ಒಂದು Debra ಮಾಡೋಕೆ ನಾವಿಲ್ಲಿ 1 ಕಪ್ಪಷ್ಟು ಸಜ್ಜೆ ಹಿಟ್ಟು, ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು, 1/4 ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೇವ್ರಿ. ಅದಾದ ನಂತರ ಅರ್ಧ ಕಪ್ಪಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೇವ್ರಿ. ಅದಕ್ಕೆ ಏನು ಮಾಡ್ರಿ, ಮೆಂತ್ಯ ಸೊಪ್ಪನ್ನು ನೀವಿಲ್ಲಿ ಹಾಕ್ಬೇಕ್ರಿ. ನೆನಪಿಟ್ಕೋರಿ, ಕಂಪಲ್ಸರಿ ಮೆಂತ್ಯ ಸೊಪ್ಪು. ಆಮೇಲೆ ಅದ್ರಾಗ ಒಂದಿಟ್ಟು ಜೀರಿಗೆ, ಬಿಳಿ ಎಳ್ಳು, ಅದಾದ ನಂತರ ಸ್ವಲ್ಪ ಅಜ್ವಾನನ್ನ ನಾವಿಲ್ಲಿ ಕೈಯಿಂದ ತಿಕ್ಕಿ ಈ ರೀತಿಯಾಗಿ ಹಾಕಬೇಕಾಕೈತ್ರಿ. ನಂತರ ಏನು ಮಾಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಲ ಚಂದಂಗೆ ನೀವೇನು ಮಾಡಿಬಿಡ್ರಿ, ಹಂಗೆ ಕಲಿಸ್ಬಿಡ್ರಿ. ಹಿಟ್ಟೊಳಗನ ಈ ಸೊಪ್ಪು ಅದ ಇದೆಲ್ಲ ಕುಡ್ಕೊಂಬಿಡ್ಲಿ. ಮುಂದಕ್ಕೆ ಇದ್ರಾಗ ಸಣ್ಣಂಗೆ ಕಟ್ ಮಾಡಿದಂತಹ ಬೆಳ್ಳುಳ್ಳಿಯನ್ನು ಹಾಕ್ರಿ, ಸಣ್ಣಂಗೆ ಕಟ್ ಮಾಡಿದಂತಹ ಮೆಣಸಿನ್ಕಾಯಿ, ಸಣ್ಣಂಗೆ ಕಟ್ ಮಾಡಿದಂತಹ ಶುಂಠಿಯನ್ನು ಹಾಕಿ ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸೋನು ರೀ. ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ, ಇದ್ರೊಳಗೆ ನಾವಿಲ್ಲಿ ಮೊಸರನ್ನು ಹಾಕ್ಬೇಕ್ರಿ. ತಾಜಾ ಮೊಸರು ಹಾಕ್ರಿ, ಒಂದು 4 ಚಮಚೆ ಟೇಬಲ್ ಸ್ಪೂನ್ ಅಷ್ಟು ನೀವು ತಾಜಾ ಮೊಸರನ್ನು ಹಾಕಿ ಚಂದಂಗೆ ಅದನ್ನು ಮಿಕ್ಸ್ ಕೊಡ್ಬೇಕಾಕೈತ್ರಿ, ತಿಳಿತ್ರಿ. ಆಮೇಲೆ ನೀರು ಫಸ್ಟಿಗೆ ಅದು ಏನೂ ಬೇಕಾಗಿಲ್ಲ ರೀ. ಮುಂದಕ್ಕೆ ಇದ್ರೊಳಗೆ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕ್ರಿ. ತುಪ್ಪ ಹಾಕಿ ಚಂದಂಗಿ ಕಲಸ್ರಿ. ಆಮೇಲೆ ಇದ್ರೊಳಗೆ ನಾವಿಲ್ಲಿ ಏನು ಕಾಣತೈತ್ರಿ, ಇದು ಹುಣಸೆಹಣ್ಣು ನೀರು ತಿಳ್ಕೊಂಡಿದ್ದೀರಿ ಅಲ್ರಿ, ಅದ ಬೆಲ್ಲ ಕರಗಿಸಿದ ನೀರು ಐತೆ ಅಟ್ಟರಿ, ತಿಳಿತ್ರಿ. ಬೆಲ್ಲ ಸ್ವಲ್ಪ ಸ್ವೀಟ್ ಸ್ವಲ್ಪ ಹುಳಿ ಭಾಳ ಮಸ್ತಾಗಿ ರೆಸಿಪಿ ತಯಾರಾಗ್ತೈತ್ರಿ ಇದು ನೋಡಿ. ಈಗ ಮುಂದಕ್ಕೆ ಸ್ವಲ್ಪ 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 ನೀರನ್ನು ಹಾಕ್ಕೊಂಡು ಚಂದಂಗಿ ನೀವು ಅದನ್ನು ಕಲಿಸಿ ನಾದಿ ರೆಡಿ ಮಾಡಿ ಇಟ್ಕೊಳ್ಬೇಕ್ರಿ. ಹಿಂಗೆ ಆಗ್ತೈತ್ರಿ. ಇನ್ನು ಮುಂದಕ್ಕೆ ಇದರಿಂದ ಆರಾಮಾಗಿ ನೀವು Debra ಮಾಡ್ಬೋದು. ಅದ್ರಾಗಿಂದ ಒಂದು ಉಳ್ಳಿ ತಗೋರಿ, ಸ್ವಲ್ಪ ಕೈಯಾಗ ಆಟ ಆಡಿಸಿ ನೀವು ದೊಡ್ಡದು ಪೇಡೆಯನ್ನು ಮಾಡಿರಿ. ಮುಂದಕ್ಕೆ ಕೈಗೆ ಒಂದು ಈಟು ತುಪ್ಪ ಹಚ್ಕೋರಿ, ತುಪ್ಪ ಯೂಸ್ ಮಾಡಿರಿ, ಭಾಳ ಮಸ್ತಾಗಿ ಆಕೈತ್ರಿ ಇದು. ಆಮೇಲೆ ಅದನ್ನೊಂದು ಈಟ ನೀವು ಅದು ಹೆಂಗೆ ಬೇಕೋ ಹಂಗೆ ಎಲೆ ಮೇಲೆ ಲಟ್ಟಿಸ್ತಾನಂದ್ರೆ ಎಲೆ ಮೇಲೆ ಲಟ್ಟಿಸ್ರಿ, ಇಲ್ಲ ತಗಡಿರ್ತೈತ್ರಿ ಅದ್ರ ಮೇಲೆ ಲಟ್ಟಿಸ್ರಿ, ಹೆಂಗೆ ಬೇಕೋ ಹಿಂಗೆ ಬಟರ್ ಪೇಪರ್ ಮೇಲೆ ಲಟ್ಟಿಸಿದ್ರೆ ಹಿಂಗೆ ಲಟ್ಟಿಸ್ರಿ. ಆದ್ರೆ ಸ್ವಲ್ಪ ಅದಕ್ಕೆ ಎಳ್ಳು ಹಚ್ಚಿರಿ, ಚೆನ್ನಾಗಿ ಎಳ್ಳು ಹಚ್ಚಿ ನೀವು ಈ ರೀತಿಯಾಗಿ ಲಟ್ಟಿಸ್ಬೇಕಾಕೈತ್ರಿ, ತಿಳಿದ್ರಿ. ಮುಂದಕ್ಕೆ ಏನು ಮಾಡಿರಿ, ಒಂದು ಯಾವ್ದಾರ ದೊಡ್ಡದು ಪ್ಲೇಟು ಅಥವಾ ವಾಟೋ ತೊಗೊಂಡು ಹಿಂಗೆ ಚಂದಂಗೆ ಗುಂಡಂಗೆ ಅದನ್ನು ಕೊರದ್ರಿ ಅಂತಂದ್ರೆ ಎಲ್ಲನೂ ಒಂದೇ ಥರ ಆಗಿ ಬರ್ತಾವು, ನೋಡೋಕ್ಕೂ ಚಂದ ಕಾಣ್ತಾವು. ಆರಾಮಾಗಿ ನೀವು ಇವನ್ನ ಬೇಯಿಸಿ ತಿನ್ಬೋದು. ಬೇಯಿಸುವಾಗ ತವೆಗೆ ಸ್ವಲ್ಪ ತುಪ್ಪ ಹಾಕ್ರಿ, ಈ ಬಟರ್ ಪೇಪರನ್ನು ಡೈರೆಕ್ಟ್ ಹೋಗಿ ಅದ್ರ ಮೇಲೆ ಹಾಕ್ರಿ, ಅಥವಾ ಬೇಕಿಂಗ್ ಶೀಟ್ ಇರ್ತಾವೆ ನೋಡ್ರಿ ಅವ್ರಿ, ಅದನ್ನು ಹಾಕಿ ನೀವು ಇದನ್ನು ಬೇಯಿಸ್ಬೇಕು. ಬೇಯಿಸುವಾಗ ಆತ್ರಿ ಎಣ್ಣೆ ಹಾಕ್ಬೋದು ರೀ, ಆದ್ರೆ Debraದ ಮಜಾ ಬರೋದು ತುಪ್ಪದಾಗ ರೀ. ಅದಕ್ಕೆ ಸ್ವಲ್ಪ ತುಪ್ಪ ಹಚ್ಚಿ ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ಈ ಎರಡು ಮೈಯನ್ನು ನೀವು ಚೆನ್ನಾಗಿ ಬೇಯಿಸ್ಬೇಕು. ಆಮೇಲೆ ಹೆಲ್ದಿ ರೆಸಿಪಿ ರೀ ಇದು, ತಿಳಿದ್ರಿ. ಯಾಕ್ರಿ ಎಲ್ಲ ಥರ ಫ್ಲೋರ್ ಅದಾವು ಅಂದ್ರೆ ಹಿಟ್ಟುಗಳದಾವ್ರಿ, ಹಂಗೆ ಮೆಂತ್ಯ ಸೊಪ್ಪೈತಿ, ಟೇಸ್ಟ್ದಾಗೂ ಅಟ್ಟ ಬಾರಿ ಹುಳಿ ಹುಳಿ ಸ್ವೀಟ್ ಸ್ವೀಟ್ ಖಾರ ಖಾರ ಮಸ್ತಾಗಿ ಅನಿಸ್ತೈತಿ ನಿಮಗೆ. ನೀವು ಒಂದು ಸಲ ತಪ್ಪಲಾರ್ದ ಟ್ರೈ ಮಾಡಿ. ನೀವು ಹಿಂಗೆ ಹಿಟ್ಟಿನಾಗ ಎದ್ದನು ಮಾಡ್ಬೋದು ರೀ. ಕೆಳಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಚ್ಚಿ ನೀವು ಅದನ್ನು ಲಟ್ಟಿಸಿ ಆಮೇಲೆ ಬೇಯಿಸಿದ್ರೂ ನಡಿತೈತ್ರಿ. ನೋಡಿ, ಚಂದಂಗೆ ಬೇಯಿಸ್ರಿ. ಬೇಯಿಸಿ ಆದ್ಮೇಲೆ ಅದನ್ನು ನೀವು ಸೇಮ್ ಹಂಗೆ ಕೊರಿತಂದ್ರೆ ಕೊರಿಬೋದು, ಇಲ್ಲ ಪೂರ್ತಿ ತೆಳುವಾಗಿನ ನಾವು ಚಂದಂಗೆ ಲಟ್ಸಕ್ಕೆ ಬರ್ತೈತ್ರಿ ಅಂತಂದ್ರೆ ನೀವು ಹಂಗೂ ಲಟ್ಟಿಸ್ಬೋದು ರೀ. ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡಿರಿ. ಬೇಯಿಸುವಾಗ ನೀವು ತುಪ್ಪ ಹಚ್ಚೋದಂತರೂ ಮರ್ಯಾಕೆ ಹೋಗಬೇಡ್ರಿ. ನಿಮಗೆ ಬೇಕಂದ್ರೆ ತುಪ್ಪ ಇಲ್ಲ ಅಂತಂದ್ರೆ ಎಣ್ಣೆ ಹಚ್ಚಿದ್ರೆ ನಡಿತೈತ್ರಿ. ಈ ಒಂದು ಡೇಬ್ರಾ ರೆಸಿಪಿ ಏನೈತ್ರಲ್ಲ, ಇದು ಭಾಳ ಫೇಮಸ್ ಯಾಕಡ್ರಿ ಅಂತಂದ್ರೆ ನಮ್ಮ ವೆಸ್ಟರ್ನ್ ಇಂಡಿಯಾ ಅಂತಂದ್ರೆ ಈ ಕಡೆ ಏನು ಮಹಾರಾಷ್ಟ್ರ, ಗುಜರಾತ್, ಆಮೇಲೆ ರಾಜಸ್ಥಾನ ಅಂತಾರೆ, ಅವ್ರು ಭಾಳ ಜನ ಮಾಡ್ತಾರೆ ರೀ. ನಮ್ಮಲ್ಲಿ ಒಬ್ಬೊಬ್ರು ಮಾಡ್ತಾರೆ, ಆದ್ರೆ ಅಟ್ಟು ಫೇಮಸ್ ಅಲ್ರಿ. ಆದ್ರೆ ಸ್ವಲ್ಪ ಜನ ಅಂತೂ ಮಾಡೇ ಮಾಡ್ತೀವಿ. ಬೇಯಿಸುವಾಗ ಹಿಟ್ಟು ಹಚ್ಚಿದ್ರಿ ಅಂತ ತಗೋರಿ, ಹಿಂಗೆ ಸ್ವಲ್ಪ ಅದನ್ನು ಈ ರೀತಿಯಾಗಿ ಒತ್ತಿ ಬೇಯಿಸ್ರಿ, ಚೆನ್ನಾಗಿ ಆಗ್ತಾವು, ಬಹಳ ಮಸ್ತಾಗಿ ತಯಾರಾಗ್ತಾವ್ರಿ. ನೀವು ಸಣ್ಣ ಸಣ್ಣ ಮಾಡ್ಬೇಕಂತೇನಿಲ್ಲ, ಹಿಟ್ಟು ಹಚ್ಚಿ ಲಟ್ಸುವ ಆಮೇಲೆ ಬೇಗ ಏನ್ರಿ ನಾನು ನಿಮಗೆ ತೆಳುವಾಗಿ ಲಟ್ಸ್ರಿ, ಹಂಗೆ ಅವನ್ನ ಬೇಯಿಸ್ರಿ, ಚಂದಂಗಿ ಬರ್ತಾವು, ಭಾಳ ಮಸ್ತಾಗಿನ ನೀವು ಇವನ್ನ ಎಂಜಾಯ್ ಮಾಡ್ಬೋದು ರೀ. ವಾಟೆಲೆ ಕೊರಿಯತ್ತಿದ್ದೀವ್ರಲ್ಲ ಅವನ್ನ ಈ ಸಲ ಸ್ವಲ್ಪ ದೊಡ್ಡದ ಪ್ಲೇಟ್ಲೆ ಕೊರಿದ್ವಿ ಅಂತಂದ್ರೆ ಸ್ವಲ್ಪ ದೊಡ್ಡ ಆಗ್ತಾವು ಮತ್ತು ಈಸಿನೂ ಆಗ್ತೈತಿ. ಆರಾಮಾಗಿ ನೀವು ಈ ಡೇಬ್ರಾ ಅನ್ನ ಮಾಡ್ಬೋದು ರೀ. ನಾವು ನಿಮಗೆ ಹೇಳಿದ್ರೆ ನಾ ಭಾಳ ದಿನ ಆದ್ಮೇಲೆ ನಾವು ಮಾಡಾಕತ್ತೀವಿ ಅಂತೇಳಿ ನಾವು ಮಾಡಿದ್ದೀವಿ, ಇನ್ನು ನೀವು ಮಾಡಿ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಆಮೇಲೆ ಮ್ಯಾಲ ಒಂದು ಈಟ ತುಪ್ಪ ಹಚ್ಚಿ ಚಂದಂಗೆ ಬೇಯಿಸ್ರಿ, ಏನಾಗಂಗಿಲ್ಲ, ಒಂದು ಸ್ವಲ್ಪ ಗುಡ್ ಫ್ಯಾಟ್ ಐತ್ರಿ. ಚಲೋ ತಂಗಿನ ನೀವು ಹಾಕಿ ಅದನ್ನು ತಿರುವ್ಯಾಡಿ ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ಬೇಯಿಸಿ ಚಂದಂಗೆ ಅದನ್ನು ಒತ್ತಿದ್ರಿ ಅಂತಂದ್ರೆ ಮಸ್ತಾಗಿ ಈ ಒಂದು ಡೇಬ್ರಾ ತಯಾರಾಗ್ತೈತಿ. ಒಂದು ವಿಭಿನ್ನವಾಗಿರುವಂತಹ ರುಚಿ ನಿಮಗೆ ಸಿಗ್ತೈತ್ರಿ. ಹಾಗಾದ್ರೆ ನೀವು ಎಂದರೆ ಡೇಬ್ರಾ ತಿಂದಿದ್ರನ ಅಥವಾ ನಿಮ್ಮ ಕಡೆ ಇನ್ನತನ ಮಾಡ್ತಾರನ ಅಂತ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಹಂಗೆ ಊರ ಹೆಸರು ಕಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ, ಅಂದ್ರೆ ಎಲ್ಲಿಂದ ಅದು ಗೊತ್ತಾಗ್ಬಿಡ್ತೈತೆ ನಮಗೆ. ಆಮೇಲೆ ಈ ರೀತಿಯಾಗಿ ಎಲ್ಲ ಡೇಬ್ರಾಗಳನ್ನ ಮಾಡಿ ಇದ್ರ ಜೊತೆ ಉಪ್ಪಿನಕಾಯಿ, ಮೊಸರ, ಚಟ್ನಿ ಪುಡಿ, ಮೆಣಸಿನ್ಕಾಯಿ ನಿಮ್ಗೆ ಏನು ಬೇಕೋ ಅದು ತಗೋರಿ, ಭಾಳ ಮಸ್ತ್ ಅನಿಸ್ತೈತಿ. ಟೇಸ್ಟ್ದಾಗಂತರೂ ಅಗದಿ ಬರಬ್ಬರಿ ಅನ್ನಿಸ್ತಾವು ಮತ್ತು ಅಟ್ಟ ಚಲೋನು ಇರ್ತಾವ್ರಿ. ಇವನ್ನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ, ಊರಿಗೆ ತೊಗೊಂಡು ಹೋಗ್ಬೋದು ರೀ, ಪೌಣ್ಯಾರ ಮನೆಗೆ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು ರೀ, ನೆನಪಿಟ್ಕೋರಿ. ಹಂಗೆ ಇನ್ನಿತರ ಹಲವಾರು ಮಸ್ತಾಗಿರುವಂತಹ ಸಾಂಪ್ರದಾಯಿಕ ರೆಸಿಪಿಗಳು ನಮ್ಮ Saviruchiya sobagu ಚಾನಲ್ದಾಗ ನಿಮಗೆ ಸಿಗ್ತಾವ್ರಿ. ನೀವು ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.